ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ಇವತ್ತು ರಕ್ಷಾಬಂಧನ, ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ. ಇವತ್ತು ನಾನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಅಣ್ಣಂಗೆ ರಾಖಿ ಕಟ್ಟಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಅಡುಗೆ ಎಲ್ಲ ಮುಗಿಸೋಣ ಅಂತಂದ್ಬಿಟ್ಟು ಮಾಡಿದೆ. ಆದರೆ ನಾನು ಇವತ್ತು ಬೇರೆ ಏನಾದರೂ ಮಾಡಬೇಕಾಗಿತ್ತು. ಇವತ್ತು ನಾನು ಗೀ ರೈಸ್ ಮಾಡಿ ವೆಜ್ ಕೂರ್ಮ ಮಾಡಿ ಮತ್ತು ಹಾಲು ಪಾಯಸ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಸ್ವಲ್ಪ ಲೇಟೇ ಆಗೋಯಿತು. ಆಮೇಲೆ ಇವತ್ತು ಎರಡೂವರೆ ಮೇಲೆ ರಾಖಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಅಂದರೆ ಎರಡೂವರೆ ತನಕ ಇನ್ನೂ ಚೆನ್ನಾಗಿಲ್ಲ, ಅದಕ್ಕೆ ರಾಖಿ ಕಟ್ಟಬಾರ್ದು, ಎರಡೂವರೆ ಮೇಲೆ ರಾಖಿ ಕಟ್ಟಬೇಕು ಅಂತ ಹೇಳಿದರು. ಈಗ ನಾನು ಎರಡೂವರೆ ಮೇಲೆ ಕಟ್ಟೋಣ ಅಂತ ಹೇಳಿ, ಅಂದರೆ ಇವತ್ತು ನಾನು ಬೇಗ ಎದ್ದೇಳಬೇಕು ಅಂದ್ಕೊಂಡೆ. ನೈಟು ಎಲ್ಲನೂ ನಾನು ಫಸ್ಟೇನೇ ವೆಜ್ ಕುರ್ಮಾಗೆ ಮತ್ತು ಗೀ ರೈಸ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದರೆ ಏನೋ ಗೊತ್ತಿಲ್ಲ, ನಿದ್ದೆ ಮಾಡಿಬಿಟ್ಟಿದ್ದೀನಿ, ಆರೂವರೆ ಆಗೋಗ್ಬಿಟ್ಟಿತ್ತು. ಇನ್ನು ಪ್ರೀತು ಬೇರೆ ಏಳುವರೆ ಅಷ್ಟರಲ್ಲೆಲ್ಲ ಟಿಫನ್ ರೆಡಿ ಇರಬೇಕು. ಬೇಗನೆ ಬಂದು ಗೀ ರೈಸ್ ಮಾಡಿ ವೆಜ್ ಕುರ್ಮಾ ಎಲ್ಲ ಮಾಡೋಣ, ಮತ್ತು ಆಮೇಲೆ ಹಾಲು ಪಾಯಸ ಮಾಡೋಣ, ಪರವಾಗಿಲ್ಲ. ಪ್ರೀತು ಏನು ಹಾಲು ಪಾಯಸ ಏನು ತಿಂತಾ ಇರಲಿಲ್ಲ, ದೇವ್ರ ಹತ್ರ ಇಡಬೇಕಲ್ಲ, ಸ್ವೀಟ್ ಏನಾದರೂ ಮಾಡಬೇಕಲ್ಲ. ಭಾನು ಬೇರೆ ಕೇಳಿತ್ತು ಹಾಲು ಪಾಯಸ ಮಾಡಿಕೊಡು ಅಂತ. ನಾನು ಇವಾಗ ತುಂಬ ದಿನವೇ ಆಗೋಗಿತ್ತು ಹಾಲು ಪಾಯಸ ಮಾಡಿ, ಬರೀ ಗಸಗಸೆ ಪಾಯಸ ಮತ್ತು ಹೆಸ್ರುಬೇಳೆ ಪಾಯಸ ಇದನ್ನೇ ಮಾಡ್ತಾಯಿದ್ದೆ. ಹಾಲು ಪಾಯಸ ಮಾಡೇ ಇರಲಿಲ್ಲ. ಭಾನು ಗಸಗಸೆ ಪಾಯಸ ಹಾಲು ಪಾಯ ಅದೆಲ್ಲ ಇಷ್ಟ ಆಗಲ್ಲ, ಹಾಲು ಪಾಯಸ ಮಾತ್ರ ಭಾನುಗೆ ಇಷ್ಟ, ಬೇರೆ ಇನ್ಯಾವುದು ಅಷ್ಟೊಂದು ಇಷ್ಟಪಡಲ್ಲ. ನಾನು ಗಸಗಸೆ ಪಾಯಸ ಕೊಡಿ ಅಂದ್ರೂ ಬೇಡ ಅನ್ನೋದು, ಹೆಸ್ರುಬೇಳೆ ಪಾಯಸನೂ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಜೊತೆ ಹೇಗೂ ರಕ್ಷಾಬಂಧನ ಅಲ್ವಾ, ಅದಕ್ಕೆ ಬಿಡು ಗಸಗಸೆ ಪಾಯಸ ಯಾವುದು ಬೇಡ, ಇದು ಹಾಲು ಪಾಯಸನೇ ಮಾಡೋಣ, ಬೇಗ ಆಗುತ್ತೆ, ಪೂಜೆನೂ ಬೇಗ ಮಾಡ್ಬೋದು ಅಂದ್ಕೊಂಡೆ. ಅದಕ್ಕೆ ಆಗಲೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರು, ಅದಕ್ಕೆ ಎಲ್ಲ ಕಸ ಎಲ್ಲ ಹೊಡೆದು ಮತ್ತು ಮನೆಯೆಲ್ಲ ಒರೆಸಿ ಅದಕ್ಕೆ ಅದೆಲ್ಲ ಆಗಿತ್ತು. ನಂದೇ ಅಡುಗೆ ಮನೇಲಿ ಆಗಿರಲಿಲ್ಲ. ನಾನು ಫಸ್ಟು ಗೀ ರೈಸ್ ಮಾಡಿಬಿಡೋಣ, ಗೀ ರೈಸ್ ಆದರೆ ಆಮೇಲೆ ಬೇಕಾದ್ರೆ ವೆಜ್ ಕುರ್ಮಾ ಮಾಡಿಲ್ಲ ಅಂದರೂ ನಡೆಯುತ್ತೆ, ಪ್ರೀತು ಏನು ಕೇಳಲ್ಲ ಅಂತ ಹೇಳಿ ಫಸ್ಟು ಗೀ ರೈಸ್ಗೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಎಲ್ಲ ಮಾಡಿ ಮಸಾಲೆ ಎಲ್ಲ ರುಬ್ಬಿ ಗೀ ರೈಸ್ ಮಾಡಿಬಿಟ್ಟೆ ಫಸ್ಟು. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತಲ್ಲ, ಆದ್ರೂ ಗೋಡಂಬಿ ಹಾಕೋದೇ ಮರ್ತುಬಿಟ್ಟೆ ನಾನು ಗೀ ರೈಸ್ಗೆ. ಆಮೇಲೆ ಅಂದ್ಕೊಂಡೆ ಅಯ್ಯೋ ಗೋಡಂಬಿನೇ ಹಾಕಿಲ್ಲ ಅಂತ. ಆಮೇಲೆ ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ವೆಜ್ ಕುರ್ಮಾನು ಮಾಡ್ಕೊಂಬಿಡೋಣ ಅಂತ ಹೇಳಿ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ, ಮಸಾಲೆ ಪೌಡ್ರು ಸ್ವಲ್ಪ ಮಸಾಲೆಗೆಲ್ಲ ಹಾಕ್ಕೊಂಡು ವೆಜ್ ಕುರ್ಮಾನೂ ಹಾಗೆ ರೆಡಿ ಮಾಡ್ಕೊಳ್ಳೋಣ ಅನ್ನೋಷ್ಟು ಅದು ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ಇದು ಗೀ ರೈಸ್ ರೆಡಿ ಆಯಿತು. ಪ್ರೀತುಗೆ ಇವಾಗ ಒಂದು ಒಂದು ಸ್ವಲ್ಪ ಧೈರ್ಯ ಬಂತು, ಇವಾಗ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆಗುತ್ತಲ್ಲ, ಮಾಡ್ಕೋಬೋದು ನಿಧಾನಕ್ಕೆ ಅಂತ ಹೇಳಿ ಗೀ ರೈಸ್ ಎಲ್ಲ ತಿನ್ನೋದಕ್ಕೆಲ್ಲ ಕೊಟ್ಟು ಮತ್ತು ಬಾಕ್ಸ್ ಎಲ್ಲ ರೆಡಿ ಮಾಡಿದೆ. ಪ್ರೀತು ನಂಗೆ ವೆಜ್ ಕುರ್ಮಾ ಬೇಡ, ನಾನು ಬಾಕ್ಸ್ ತೊಗೊಂಡೋಗಲ್ಲ, ಬರೀ ಗೀ ರೈಸ್ ಮಾತ್ರ ಸಾಕು ಅಂತ ಹೇಳಿದ್ವಿ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡು ನಂಗೆ ಅವಾಗ ಒಂದು ಸ್ವಲ್ಪ ಫ್ರೀ ಆದಂಗಾಯಿತು. ಸ್ವಲ್ಪ ಟೀ ಕುಡ್ದ್ಬಿಟ್ಟು ಆಮೇಲೆ ಮಾಡೋಣ ಅಂತಂದ್ಬಿಟ್ಟು ಕುತ್ಕೊಂಡ್ಬಿಟ್ಟೆ. ನಾನು ಎರಡೂವರೆ ಮೇಲೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದಿದ್ದು, ಅಣ್ಣಂಗೆ ರಾಖಿ ಕಟ್ಟೋಣ ಅಂತ. ಅಣ್ಣನೂ ಬೇರೆ ಹೊರಗಡೆ ಹೋಗ್ತೀನಿ ಅಂತ ಹೇಳಿದರು. ಅತ್ತಿಗೆಗೆ ಹೇಳ್ತಾ ಇದ್ದೆ, ಅಣ್ಣಯ್ಯ ಇರುತ್ತಾ ಹೋಗುತ್ತಾ ಅಂತ. ಅತ್ತಿಗೆನೂ ಇಲ್ಲ, ನಿಮ್ಮ ಅಣ್ಣ ಬೆಳಗ್ಗೆನೇ ಎಲ್ಲೋ ಹೋಗ್ತೀನಿ ಅಂತ ಹೇಳವ್ರೆ ನೋಡು ಅಂತ ಅಂದರು. ಆಮೇಲೆ ನೀನೇ ಕೇಳಿಬಿಟ್ಟು ಹೇಳು ಅಂತಂದು. ಆಮೇಲೆ ಅಣ್ಣಯ್ಯನ ಕೇಳಿದೆ, ಪ್ರೀತುನ ಬಿಟ್ಬಿಟ್ಟು ಬಂದಮೇಲೆ ಕೇಳಿದೆ ಅಣ್ಣನ, ಇಲ್ಲ ಇರ್ತೀನಿ ರಾಖಿ ಕಟ್ಟಿಸ್ಕೊಂಡು ಹೋಗ್ತೀನಿ ಅಂತ. ಆಮೇಲೆ ನಾನು ಇನ್ನೇನು ಮಾಡೋದು, ಆಮೇಲೆ ಬಾನ ಭಾವನಮ್ಮ ಬೇರೆ ಓ ಎರಡೂವರೆ ತನಕ ಪಪ್ಪ ಇರುತ್ತಾ ನೀನು, ಮತ್ತೆ ಇನ್ನು ಆರೂವರೆ ಒಳಗಡೆ ಪಪ್ಪ ಬರುತ್ತಾ, ಇನ್ನು ಪಪ್ಪ ಹೋದರೆ ಲೇಟ್ ಆಗುತ್ತೆ ನೋಡು ಇವಾಗೆ ಕಟ್ಟು ಅಂತಂತು. ಆದರೂ ನನಗೆ ಯಾಕೋ ಒಂಥರ ಅನಿಸ್ತಾಯಿತ್ತು. ಪ್ರತಿ ಸತಿ ಗೊತ್ತಿಲ್ಲ ಅಂದ್ಬಿಟ್ಟು ಅಂದರೆ ಏನೋ ಒಂಥರ, ಗೊತ್ತಿದ್ದು ಗೊತ್ತಿದ್ದು ಕಟ್ಟೋದಕ್ಕೆ ಒಂಥರ ಮನಸ್ಸಿರಲಿಲ್ಲ. ಅದಕ್ಕೋಸ್ಕರ ಕೆಲಸ ಎಲ್ಲ ಸ್ವಲ್ಪ ಲೇಟಾಗಿ ಮಾಡಿಕೊಂಡೆ. ಆಮೇಲೆ ನೋಡಿದ್ರೆ ಅದಕ್ಕೇನು ಏನೂ ಆಗಲ್ಲ ಬಿಡು ಕಟ್ಟು ಅಂತ ಅಂದರು. ಹ್ಞೂ ಸರಿ ಅಂತ ಹೇಳಿ ಭಾವನಮ್ಮನ ಸ್ಕೂಲ್ ಫ್ರೆಂಡು ಅವ್ರ ಪಾಪ ಅವಾಗಿಂದನೂ ಭಾನು ಓದ್ತಾ ಇರ್ಬೇಕಾದಿಂದನೂ ಭಾನು ಕೈಲಿ ಕಟ್ ರಾಖಿ ಕಟ್ಟಿಸ್ಕೊಳಕ್ಕೆ ಮನೆಗೆ ಬಂದು ಕಟ್ಟಿಸ್ಕೊಂಡು ಹೋಗ್ತಾ ಇದ್ದಿದ್ದು. ಆ ಹುಡ್ಗನೂ ಅಷ್ಟ್ರಲ್ಲಿ ಬಂದ ಪಾಪ ಪ್ರದೀಪ ಅಂತ, ಅವನು ಬಂದು ಭಾನು ಕೈಲಿ ರಾಖಿ ಕಟ್ಟಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಅವನು ಬಂದ ಬೆಳಗ್ಗೆನೆ ಮನೆಗೆ. ಭಾವನಮ್ಮ ಹ್ಞೂ ಸರಿ ಹೋಗಪ್ಪ ನೀನು ಪೂಜೆ ಮಾಡಿಬಿಟ್ಟು ರಾಖಿ ಕಟ್ಟು, ನಾನು ಅಷ್ಟ್ರಲ್ಲಿ ಬರ್ತೀನಿ ಅಂತಂದರೆ, ನಾನು ಅಷ್ಟ್ರಲ್ಲಿ ವೆಜ್ ಕುರ್ಮಾಗೆಲ್ಲ ರೆಡಿ ಮಾಡಿಕೊಂಡು ಅದು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಭಾವನಮ್ಮನೂ ನಾನು ತಿನ್ನಲ್ಲ ವೆಜ್ ಕುರ್ಮ ಗೀ ರೈಸ್ ಜೊತೆ ನಾನು ಹಾಗೆ ತಿಂತೀನಿ ಅಂತ. ಅವ್ನು ರಿಷಿನೂ ನನ್ನ ಬಾಕ್ಸ್ಗೆ ವೆಜ್ ಕುರ್ಮ ತೊಗೊಂಡೋಗಲ್ಲ ಅಂತಂದ. ಅವ್ನು ಸರಿ ಬಿಡು ಅಂತ ಹೇಳಿ ಸ್ವಲ್ಪ ತೆಳುನೇ ಮಾಡಿದ್ರೆ ಮಧ್ಯಾಹ್ನಕ್ಕೂ ಆಗುತ್ತಲ್ವ ರೈಸ್ ಮಾಡಿಕೊಂಡ್ರೆ ಅಂತ ಹೇಳಿ ನಾನು ಸ್ವಲ್ಪ ಗಟ್ಟಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪ ತೆಳುನೇ ವೆಜ್ ಕುರ್ಮ ಮಾಡ್ಕೊಂಡು ಇವಾಗ ಹಾಲು ಪಾಯಸ ಮಾಡೋಣ ಅಂತ ಹೇಳಿ ಹಾಲು ಕಾಯೋದಕ್ಕಿಟ್ಟೆ. ಹಾಲು ಕಾಯೋದಕ್ಕಿಟ್ಟು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಇವಾಗ ಶಾವಿಗೆನ ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಶಾವಿಗೆ ಚೆನ್ನಾಗಿ ಹುರ್ಕೊಂಡು ಒಂದೆರಡು ಗ್ಲಾಸ್ ನೀರು ಹಾಕಿ ಅದನ್ನು ಶೋಧಿಸ್ಕೊಂಡು ಹಾಕಿದ್ರಂತೂ ಹಾಲು ಪಾಯಸ ತುಂಬಾ ಚೆನ್ನಾಗಿರುತ್ತೆ. ನಾನು ಆ ಥರ ಏನು ಮಾಡೋಕ್ಕೋಗಿಲ್ಲ, ಸ್ವಲ್ಪ ಟೈಮ್ ಆಗಿತ್ತಲ್ಲ, ಇನ್ನು ಅರ್ಜೆಂಟ್ ಇತ್ತು ಅಂತ ಹೇಳಿ ನಾನು ಹಾಗೇ ಹುರ್ಕೊಂಡು ಹಾಗೆ ಹಾಕಿದೆ. ಇವಾಗ ಸ್ವಲ್ಪ ಕೊನೆಯಲ್ಲಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಹಾಕಿದ್ರೆ ಹಾಲು ಪಾಯಸ ರೆಡಿ. ಇದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಬಾದಾಮಿ ಪೌಡ್ರ್ ಹಾಕಿದ್ರಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಹಾಲು ಪಾಯಸ ಅಂತೂ. ಹಾಲು ಪಾಯಸನೂ ರೆಡಿ ಆಯಿತು, ವೆಜ್ ಕುರ್ಮನೂ ಆಯ್ತಲ್ಲ, ಗೀ ರೈಸ್ ಆಯಿತು. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೇಲಿ ಅಷ್ಟರಲ್ಲಿ ಭಾವನಮ್ಮ ಎಲ್ಲ ದೇವ್ರ ಮನೇಲೆಲ್ಲ ಪಾಪ ಕ್ಲೀನ್ ಮಾಡ್ಕೊಂಡಿತ್ತು. ಅಮ್ಮ ಹೊರ್ಗಡೆಯಿಂದ ಎಲ್ಲ ಅರ್ಶಿನ ಕುಂಕುಮ ಅಮ್ಮ ಇಕ್ಕೊಬಂದಿದ್ರು. ನಾನು ಹೋಗಿ ಸ್ನಾನ ಮಾಡಿಕೊಂಡು ನಾನು ಬಂದು ಆಮೇಲೆ ನಾನು ಪೂಜೆ ಮಾಡಿಬಿಟ್ಟು ಅಣ್ಣಂಗೆ ರಾಖಿ ಕಟ್ಟಬೇಕಲ್ಲ, ಅಣ್ಣ ಬೇಗನೆ ರೆಡಿ ಆಗಿಬಿಡ್ತಾರೆ, ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬೇಗ ಟಿಫನ್ ಮಾಡಿಬಿಟ್ಟು ಹೊರಟ್ಬಿಡ್ತಾರೆ. ಅದಕ್ಕೆ ಅದಕ್ಕೆ ನೀನೆಲ್ಲ ರೆಡಿ ಮಾಡ್ಕೊಂಡಿರು ನಿಮ್ಮ ಅಣ್ಣ ಬರೋ ಅಷ್ಟರಲ್ಲಿ ರಾಖಿ ಕಟ್ಟೋದಕ್ಕೆ ಅಂತ ಹೇಳಿದ್ರು. ಅಂದರೆ ಒಂದು ವರ್ಷನೂ ಮಿಸ್ ಮಾಡಿಲ್ಲ ರಾಖಿ ಕಟ್ಟೋದನ್ನು. ಅಣ್ಣ ಅಣ್ಣನಿಗೂ ಅಣ್ಣನೂ ಯಾವತ್ತೂ ಆ ಥರ ಹೋಗಿಲ್ಲ. ಅಂದರೆ ಇವತ್ತೆಲ್ಲೋ ಹೊರಗಡೆ ಹೋಗಬೇಕು ಅಂತ ಇದ್ರಲ್ಲ, ಅದಕ್ಕೆ ನಾನು ಬೇಗನೆ ಬಂದು ಅಷ್ಟ್ರಲ್ಲಿ ಭಾವನಾ ಮನೆ ಪಾಪ ಎಲ್ಲ ರೆಡಿ ಮಾಡಿತ್ತು. ದೇವ್ರ ಮನೇಲೆಲ್ಲ ಪೂಜೆ ಮಾಡಿ ರಾಖಿ ಕಟ್ಟೋದಕ್ಕೆಲ್ಲ ಇಟ್ಟು ಎಲ್ಲ ಪೂಜೆ ಮಾಡಿತ್ತು. ಆಮೇಲೆ ನಾನು ಬಂದು ಅಕ್ಷತೆ ಹಾಕಿ ಹೂವೆಲ್ಲ ಇಟ್ಟು ನಾನು ರಾಖಿ ಕಟ್ಟೋದಕ್ಕೆ ನಾನು ರೆಡಿ ಮಾಡಿಕೊಂಡೆ. ಅಣ್ಣನೂ ಅಷ್ಟ್ರಲ್ಲಿ ಸ್ನಾನ ಎಲ್ಲ ಮಾಡ್ಕೊಬಂದರು. ನಮ್ಮ ದೊಡ್ಡಪ್ಪನ ಮಗಳು ಅವಳು ಪಾಪ ಅಣ್ಣನಿಗೆ ರಾಖಿ ಕಟ್ಟೋದಕ್ಕೆ ಅಂತ ಬಂದಿದ್ಲು. ಅವಳು ಆಮೇಲೆ ನಾನು ಫಸ್ಟ್ ಕಟ್ಟಿದಾದ್ಮೇಲೆ ಅವಳು ಕಟ್ತಾ ಇದ್ದಿದ್ದು ಪ್ರತಿ ವರ್ಷವೂ ಹಾಗೇನೆ. ಅತ್ತಿಗೆ ಫಸ್ಟು ನೀನು ಕಟ್ಬಿಡು ಆಮೇಲೆ ಅವಳು ಕಟ್ತಾಳೆ ಅಂತ ಹೇಳಿದ್ರು. ಅಣ್ಣ ಆಮೇಲೆ ಅಣ್ಣ ಬೇರೆ ಶರ್ಟ್ ಹಾಕೊಬಂದಿದ್ರು. ಅದಕ್ಕೆ ಹೋಗ್ರಿ ಶರ್ಟ್ ಬೇಡ ಬೇರೆದು ಹಾಕೊಬಂದ್ರಿ ಅಂತ ಅಣ್ಣನ ವಾಪಸ್ ಕಳಿಸ್ಬಿಟ್ರು. ಅಣ್ಣ ಹಂಗೂ ನೀನು ಏನು ಹಿಂಗೆ ಹಿಂಗೆ ಹೇಳ್ತೀಯಾ ಅಂತ ಹೇಳಿ ಅಣ್ಣ ಮತ್ತೆ ಹೋಗಿ ಆಮೇಲೆ ವೈಟ್ ಶರ್ಟ್ ಹಾಕ್ಕೊಂಡು ಅಣ್ಣ ಬಂದರು. ನಾನು ಅಷ್ಟರಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ರಾಖಿ ಕಟ್ಟೋದಕ್ಕೂ ರೆಡಿ ಮಾಡಿಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಇರು ಒಂದು ಸ್ವಲ್ಪ ಇರು ಅಂತ ತುಂಬ ರೇಗಿಸ್ತಾ ಇದ್ದರು. ಅಂದರೆ ನಾನು ವೀಡಿಯೋ ಮಾಡ್ಕೊಳ್ತೀನಿ ಇರು ಅಂತ ಹೇಳ್ತಾಯಿದ್ರು. ಆಮೇಲೆ ನೋಡಿದ್ರೆ ನಾನು ವೀಡಿಯೋನೇ ಆನ್ ಮಾಡಿಲ್ಲ, ಇವಾಗ ಮತ್ತೆ ಫಸ್ಟಿಂದ ಮಾಡು ಅಂತ ಅದಕ್ಕೆ ಹೇಳ್ತಾಯಿದ್ರು. ನನಗೊಂದು ಸೈಡ್ ನಗು ಬರ್ತಾಯಿತ್ತು.
ಅಣ್ಣ ಎಲ್ಲಿ ಬೈದು ಬಿಡ್ತಾರೋ ಬೈದು ಬಿಡ್ತಾರೋ ಅಂತ. ಆದರೆ ಎಷ್ಟೇ ಇದ್ದಿತ್ತು ಅಂತಂದರೂ ಏನೋ ಗೊತ್ತಿಲ್ಲ, ಅಣ್ಣಂಗೆ ರಾಖಿ ಕಟ್ಬೇಕಾದ್ರೆ ಕೈಯೆಲ್ಲ ನಡುಗ್ತಾ ಇರ್ತೈತೆ. ಕುಂಕುಮ ಇಡಬೇಕಾದ್ರೂ ಅಷ್ಟೇ ಕೈಯೆಲ್ಲ ನಡುಗ್ತಾ ಇರ್ತೈತೆ. ಭಾವನಮ್ಮ ರೇಗಿಸ್ತಾ ಇತ್ತು, ಕೈ ನೋಡ್ಕೊ ಇವಾಗ ನಡುಗುತ್ತೆ ಅಂತ. ಆದರೆ ಪಪ್ಪ ಐತಲ್ಲ, ನಿಧಾನಕ್ಕೆ ನನ್ನ ಹತ್ರ ನನಗೆ ಕೇಳಿಸೋ ಥರ ಹೇಳೋ ಥರ ಹೇಳ್ತಾ ಇತ್ತು. ಫಸ್ಟೇ ಹೇಳ್ಬಿಟ್ಟಿತ್ತು, ನೋಡ್ಕೊ ನೋಡ್ಕೊ ಇವಾಗ ಅತ್ತೆ ಕೈ ಹೆಂಗೆ ನಡುಗುತ್ತೆ ಪಪ್ಪಂಗೆ ಕುಂಕುಮ ಇಡಬೇಕಾದ್ರೆ ಅಂತ. ಅಂದರೆ ಏನೋ ಅಣ್ಣ ಅನ್ನೋ ಒಂದು ಭಯ ತುಂಬಾ ಇದೆ. ನನ್ನ ತಂದೆ ಸ್ಥಾನ ಕೊಟ್ಟಿದ್ರು, ನನ್ನ ಅಣ್ಣ ನನಗೊಂಥರ ಗ್ರೇಟ್. ನಾನು ಆಮೇಲೆ ರಾಖಿ ಎಲ್ಲ ಕೈ ಕುಂಕುಮ ಎಲ್ಲ ಇಟ್ಟು ರಾಖಿಗೆಲ್ಲ ಪೂಜೆ ಮಾಡಿ ಅಣ್ಣಗೆ ರಾಖಿ ಕಟ್ಟಿದೆ. ನನಗಂತೂ ತುಂಬಾ ಖುಷಿಯಾಯಿತು. ಪ್ರತಿ ವರ್ಷವೂ ಅಷ್ಟೇ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಆಗಿ ಒಂದೆರಡು ದಿವಸ ಮೂರು ದಿವಸ ಈ ಥರನೇ ಯಾವಾಗಲೂ ರಾಖಿ ಹಬ್ಬ ಬೀಳೋದು. ಈ ಸಾರಿ ಅಂದರೆ ನಾವು ಹಬ್ಬ ಮಾಡಿಲ್ವಲ್ಲ, ಇವಾಗೂ ಹಾಗೆ ಬಿದ್ದಿದೆ. ಅಂದರೆ ಒಂದೊಂದು ಸಾರಿ ಹಬ್ಬದ ದಿವಸನೇ ಬಿದ್ದು ಬಿದ್ದಿರುತ್ತೆ, ಒಂದೊಂದು ಸತಿ ಶನಿವಾರ ಬೀಳುತ್ತೆ, ಇಲ್ಲ ಅಂತಂದರೆ ಭಾನುವಾರ, ಇಲ್ಲ ಸೋಮವಾರ. ಇಷ್ಟರಲ್ಲಂತೂ ಯಾವಾಗೂ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೇ ರಾಖಿ ಹಬ್ಬ ಬೀಳುತ್ತೆ. ನನಗಂತೂ ಫುಲ್ ಖುಷಿ ರಾಖಿ ಹಬ್ಬ ಬಂತು ಅಂದರೆ. ನಾನು ಫಸ್ಟು ನನಗೆ ಬುದ್ಧಿ ಬಂದು ನಾನು ಫಿಫ್ತ್ ಸ್ಟ್ಯಾಂಡರ್ಡಿಂದ ಅಣ್ಣಂಗೆ ರಾಖಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ತನಕ ಅಂದರೆ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ತನಕ ನಂಗೆ ಕಟ್ಟಿಲ್ಲ, ನಂಗೆ ಅವಾಗ ಗೊತ್ತಿರಲಿಲ್ಲ. ನಾನು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೋದ್ಮೇಲೆ ಅಣ್ಣಂಗೆ ರಾಖಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ವರ್ಷವೂ ನಾನು ಮಿಸ್ ಮಾಡಿಲ್ಲ ರಾಖಿ ಕಟ್ಟೋದು. ಅದು ರಾಖಿ ಕಟ್ಟಿಲ್ಲ ಅಂದರೆ ನಂಗೆ ಸಮಾಧಾನವೂ ಇರಲ್ಲ. ಆವಾಗಿನಿಂದನೂ ಇಲ್ಲಿ ತನಕನೂ ನಾನು ರಾಖಿ ಕಟ್ಕೊಂಡೇ ಬರ್ತಾಯಿದ್ದೀನಿ. ಅಂದರೆ ರಾಖಿ ಹಬ್ಬ ಅಂತಂದರೆ ಅತ್ತಿಗೆನೂ ಅಷ್ಟೇ, ರಾಖಿ ಹಬ್ಬ ಬಂತಂದರೆ ಅಣ್ಣಂಗೆ ಹೇಳ್ತಾನೆ ಇರ್ತಾರೆ, ರೀ ರಾಖಿ ಹಬ್ಬ ಬತ್ತು ರೀ, ರೀ ರಾಖಿ ಹಬ್ಬ ಬತ್ತು ರೀ, ನಿನ್ನ ತಂಗಿಗೆ ಏನು ಕೊಡಿಸ್ತೀರಾ ಅಂತ ರೇಗಿಸ್ತಾನೆ ಇರ್ತಾರೆ. ಆಮೇಲೆ ಅಣ್ಣ ಹ್ಞೂ ಸರಿ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಏನಾದರೂ ಒಂದೊಂದು ಕೊಡಿಸ್ತಾರೆ. ಇವಾಗೆಲ್ಲ ಪ್ರತಿ ವರ್ಷವೂ ಅಷ್ಟೇ ರಾಖಿ ಹಬ್ಬಕ್ಕೆ ಅಣ್ಣ ಏನಾದರೂ ಗಿಫ್ಟ್ ಕೊಟ್ಟೆ ಕೊಡ್ತಾರೆ. ಹಿಂದೆ ಮುಂದೆ ಹಿಂದೆ ಮುಂದೆ ಮತ್ತೆ ಗೌರಿ ಹಬ್ಬ ಬೇರೆ ಬಂದಿರುತ್ತಲ್ಲ, ಆವಾಗ ಗೌರಿ ಹಬ್ಬಕ್ಕೂ ಮತ್ತೆ ತೆಗೆಸ್ಕೊಳ್ತೀನಲ್ಲ. ವರಮಹಾಲಕ್ಷ್ಮಿ ಹಬ್ಬ ಇರುತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ತೆಗೆಸ್ಕೊಂಡಿರ್ತೀನಿ. ರಾಖಿ ಹಬ್ಬಕ್ಕೂ ಏನು ತುಂಬ ಸಿಕ್ಕಾಪಟ್ಟೆ ಗಿಫ್ಟ್ ಬರ್ತಾನೆ ಇರುತ್ತೆ. ಇದೇ ಟೈಮಲ್ಲಿ ನನ್ನ ಬರ್ಡೇ ಟೈಮು ಇರುತ್ತಲ್ಲ, ಈ ಆಗಸ್ಟ್ ಬಂತು ಅಂದರೆ ನಂಗೆ ಫುಲ್ ಹ್ಯಾಪಿ. ಈ ಆಗಸ್ಟು ನನಗೇನೋ ಒಂಥರ ಲಕ್ಕಿ. ವರ್ಷಗಳಲ್ಲೆಲ್ಲ ಈ ಆಗಸ್ಟ್ ನಂಗೆ ತುಂಬಾ ಇಷ್ಟ. ಅಂದರೆ ವರಮಹಾಲಕ್ಷ್ಮಿ ಹಬ್ಬ, ಒಂದೊಂದು ಸಾರಿ ವರಮಹಾಲಕ್ಷ್ಮಿ ಹಬ್ಬ ಬಿದ್ದು ತಿಂಗಳಲ್ಲೇ ಗೌರಿ ಹಬ್ಬನೂ ಬಿದ್ದಿರುತ್ತೆ. ಏನೋ ಒಂಥರ ಖುಷಿ. ನನ್ನ ಅಣ್ಣನ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಬೇಕು ಅಷ್ಟೇ ಕೇಳ್ಕೊಳ್ಳೋದು. ನಾಗರ ಪಂಚಮಿಲೂ ಹೋಗಿ ಅಣ್ಣಂದಿರಿಗೆ ಹಾಲು ಹುತ್ತಕ್ಕೆ ಅತ್ತೆ ನೀರು ಬಿಟ್ಟು ಬಂದು ಆ ಮಣ್ಣು ತೊಗೊಬಂದು ಅಣ್ಣಂದಿರ್ಗೆ ಹಣೆಗಿಟ್ಟು ಪೂಜೆ ಮಾಡ್ತಾರೆ, ಅದೆಲ್ಲ ಒಳ್ಳೆಯದು. ಆದರೆ ನಮ್ಮ ಸೈಡ್ ಯಾರೂ ಆ ಥರ ಮಾಡಲ್ಲ, ಬರೀ ರಕ್ಷಾಬಂಧನ ಅಷ್ಟೇ, ರಾಖಿ ಕಟ್ಟೋದು ಅಷ್ಟೇನೇನೆ. ನಂಗೆ ರಾಖಿ ಎಲ್ಲ ಕಟ್ಟಿದ್ದೆಲ್ಲ ಆದಮೇಲೆ ಪ ಗೀ ರೈಸ್ ಮಾಡಿದ್ನಲ್ಲ, ವೆಜ್ ಕುರ್ಮ ಮತ್ತು ಒಬ್ಬಟ್ಟು ಒಬ್ಬಟ್ಟು ಮಾಡಿದ್ದಿದ್ದು ಅವ್ಳು ನಮ್ಮ ದೊಡ್ಡಪ್ಪನ ಮಗಳು ಮನೇಲಿ ಅವರು ಅವಳು ಒಬ್ಬಟ್ಟು ಮತ್ತು ಕರ್ಜಿಕಾಯಿ ಅಂತ ಅವ್ಳು ತೊಗೊಂಡಿದ್ದು, ಅವ್ರ ಹಬ್ಬ ಮಾಡಿದ್ರಲ್ಲ ತೊಗೊಂಡಿದ್ರು. ಅಣ್ಣ ಬೆಳ ಬೆಳಗ್ಗೆನೇ ಸ್ವೀಟೆಲ್ಲ ಬೇಡ ಅಂತ ಹೇಳ್ತು. ನಾನು ಅದಕ್ಕೆ ಫಸ್ಟೇ ಗೊತ್ತಿತ್ತು ನನಗೆ, ಅವಳು ಹೇಳಿದ್ಲು ಒಬ್ಬಟ್ಟು ಮಾಡ್ಕೊಂಬರ್ತೀನಿ ಅಂತ, ಅಣ್ಣ ತಿನ್ನಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ಸ್ವಲ್ಪ ಭಾವನಮ್ಮ ಬೇರೆ ತುಂಬ ಕೇಳ್ತಾಯಿತ್ತು ಹಾಲು ಪಾಯಸ, ಅದಕ್ಕೆ ನಾನು ಹಾಲು ಪಾಯಸ ಮಾಡಿದ್ದೆ. ಅಣ್ಣ ರಾಖಿ ಕಟ್ಕೊಂಡು ಪಾಪ ಅರ್ಜೆಂಟಲ್ಲೇ ನಿನ್ನೆ ಸ್ವಲ್ಪ ಊಟ ತಿಂದ್ಬಿಟ್ಟು ಟಿಫನ್ ಮಾಡಿ ಹೊರಟ್ಬಿಟ್ರು. ನಾವು ಆಮೇಲೆ ಅಣ್ಣ ಹೇಳ್ಬಿಟ್ಟು ಹೋಗಿದ್ರು, ನಾವು ಬೇರೆ ಹಬ್ಬ ಮಾಡಿರಲಿಲ್ವಲ್ಲ ವರಮಹಾಲಕ್ಷ್ಮಿ ಹಬ್ಬ, ಮುಂದಿನ ವಾರ ಮಾಡೋಣ ಅಂದ್ಕೊಂಡು ಅದಕ್ಕೆ ನಾವು ಹಾಗೆ ಸೀರೆ ತೊಗೊಬಂದ್ಬಿಡೋಣ, ಫಸ್ಟ್ ಒಂದು ಸೀರೆ ತೊಗೊಂಡು ಇಟ್ಬಿಟ್ರೆ ಆಮೇಲೆ ಎಲ್ಲ ಕೆಲಸ ಆದಂಗೆ ಬಳೆ ಸೀರೆ ಮತ್ತು ಬ್ಲೌಸ್ ಪೀಸು ಅವೆಲ್ಲ ತೊಗೊಬರ್ಬೇಕಾಗಿತ್ತು. ಅದಕ್ಕೆ ನಾವು ಹಾಗೆ ಹೋಗೋಣ ಅಂತ ಹೇಳಿ ಆಮೇಲೆ ಭಾವನಮ್ಮನೂ ಬೇರೆ ಕಾಲೇಜ್ಗೆ ಹೋಗಿತ್ತು, ಹಾಲ್ ಟಿಕೆಟ್ ಇಸ್ಕೊಬರೋಕ್ಕೆ ಎಕ್ಸಾಮೆಲ್ಲ ಭಾವನಮ್ಮನೂ ಹೋಗಿತ್ತು. ನಾನು ಅದಕ್ಕೆ ಹಾಗೆ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ನಾವು ಮಾರ್ಕೆಟ್ಗೆ ಹೋದ್ವಿ. ಹೋದ್ವಿ ನೋಡಿದ್ರೆ ಎಲ್ಲ ಫುಲ್ ಖಾಲಿ ಇತ್ತು, ಯಾರೂ ಇಲ್ಲ, ಹಬ್ಬ ಮುಗೀತಲ್ಲ ಖಾಲಿ ಆಗೈತೆ. ನಾವು ಅಷ್ಟೇ ಮಧ್ಯಾಹ್ನ ಒಂದು ಗಂಟೆ ಆಗೋಯ್ತು. ರಾಖಿ ಕಟ್ಟಿ ಪೂಜೆ ಮಾಡಿ ಮಾಡಿ ಎಲ್ಲ ಮಾಡೋರು ಅಂತ ಮಧ್ಯಾಹ್ನ ಒಂದು ಗಂಟೆ ಆಗೋಯ್ತು. ಹೋಗಿ ಒಂದು ಸೀರೆ ನಾವು ದೇವ್ರಿಗೆ ತಗೊಂಬರೋಣ, ಅಂದರೆ ಲಕ್ಷ್ಮೀ ಹಬ್ಸೋದಕ್ಕೆ ತಗೊಳ್ಳೋಣ ಸೊ ಅಣ್ಣ ನಾನೇ ತೊಗೊಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದಕ್ಕೆ ಬೇಡ ಬಾ ಮನೆ ಹತ್ರ ಸೀರೆ ತಗೋ ಅಂತ ಹೇಳಿದರು ಅಣ್ಣ.
ಇವತ್ತು.
ಆಮೇಲೆ ಅದಕ್ಕೆ ಇಲ್ಲ ಬೇಡ, ನಾನು ಅಮ್ಮ ಸೀರೆ ತಗೊಳ್ತೀನಿ, ರೇಷ್ಮೆ ಸೀರೆ ತಗೊಳ್ತೀನಿ, ರೇಷ್ಮೆ ಸೀರೆ ತಗೊಳ್ಳೋಣ ಅಂತ ಹೇಳಿದ್ವಿ. ನಾನು ಸೀರೆ ವೀಡಿಯೋ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಹಬ್ಬದ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗಿದೆ. ಧನ್ಯವಾದಗಳು.